ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರದಲ್ಲಿ ಸಂಭ್ರಮದ ರಾಜ್ಯೋತ್ಸವ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಕನ್ನಡಿಗರ ಸಾಧನೆ ವಿಶ್ವಮಟ್ಟದಲ್ಲಿ ಗುರುತಿಸುವಂತಾಗಿರುವುದು ನಮಗೆ ಹೆಮ್ಮೆ ಎಂದು ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್ ಹೇಳಿದರು. ಇಲ್ಲಿನ ನೆಹರು ಮೈದಾನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ನಗರಸಭೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಅಧ್ಯಕ್ಷತೆ ವಹಿಸಿದ್ದ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಮಾತನಾಡಿ, ಅತ್ಯಂತ ಸುಂದರ ಭಾಷೆ ನಮ್ಮ ಕನ್ನಡ. ಸಾಹಿತ್ಯ, ಕಲೆ, ಸಂಸ್ಕೃತಿಗೆ ವಿಶೇಷ ಕೊಡುಗೆ ನೀಡಿದ್ದು ನಮ್ಮ ಹೆಮ್ಮೆ. ಜೊತೆಗೆ ನಮ್ಮ ಸಾಗರ ಕೂಡ ಸಾಂಸ್ಕೃತಿಕವಾಗಿ ವಿಶೇಷತೆ ಹೊಂದಿರುವ ಊರು ಎಂದು ಹೇಳಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ತಹಸೀಲ್ದಾರ್ ರಶ್ಮಿ, ಪೌರಾಯುಕ್ತ ಎಚ್.ಕೆ. ನಾಗಪ್ಪ, ಇಒ ಶಿವಪ್ರಕಾಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಡಿವೈಎಸ್ಪಿ ಡಾಕ್ಟರ್ ಬೆನಕ್ ಪ್ರಸಾದ್ ಮತ್ತಿತರರು ಹಾಜರಿದ್ದರು. ವಿವಿಧ ತಂಡಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ನಂತರ ಕೆಳದಿ ರಾಣಿ ಚೆನ್ನಮ್ಮಾಜಿ ವೃತ್ತದಲ್ಲಿ ವಿದ್ಯಾರಣ್ಯ ಯುವಕ ಸಂಘದ ಆಶ್ರಯದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕೆಳದಿಯಿಂದ ಬಂದ ವಿದ್ಯಾರಣ್ಯ ಜ್ಯೋತಿಯನ್ನು ಸ್ವಾಗತಿಸಿ ಕನ್ನಡ ಧ್ವಜಾರೋಹಣ ನೆರವೇರಿಸಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್ ಮಾತನಾಡಿದರು. ವಿದ್ಯಾರಣ್ಯ ಯುವಕ ಸಂಘದ ಅಧ್ಯಕ್ಷ ಅಮಿತ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭಾ ಉಪಾಧ್ಯಕ್ಷೆ ಸವಿತಾ ವಾಸು, ತಹಸೀಲ್ದಾರ್ ರಶ್ಮಿ, ನಗರಸಭೆಯ ಸದಸ್ಯರು ಹಾಗೂ ವಿದ್ಯಾರಣ್ಯ ಯುವಕ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವಿವಿಧ ಶಾಲೆಗಳಿಂದ ಸ್ತಬ್ಧ ಚಿತ್ರಗಳೊಂದಿಗೆ ಮೆರವಣಿಗೆ ನಡೆಯಿತು. ವಿಶೇಷವಾಗಿ ಧ್ವನಿ ಬೆಳಕು ಶಾಮಿಯಾನ ಮಾಲೀಕರ ಸಂಘದ ವತಿಯಿಂದ ಆಗಮಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಉಪಹಾರದ ವ್ಯವಸ್ಥೆ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವದಲ್ಲಿ ತಮ್ಮ ಸೇವೆ ಸಲ್ಲಿಸಿದರು. ಪ್ರತಿ ವರ್ಷ ಇವರ ಈ ಸೇವೆ ಗುರುತಿಸುವಂಥದ್ದು. ಇನ್ನು ಇದೇ ವೇಳೆ ಕೆಳದಿ ರಾಣಿ ಚೆನ್ನಮ್ಮಾಜಿ ವೃತ್ತದಲ್ಲಿ ನೂತನ ಬಸ್ ನಿಲ್ದಾಣ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ಕೂಡ ನೆರವೇರಿಸಿದರು.
ಪರೇಡ್! ರಾಷ್ಟ್ರೀಯ ವಂದನಾ ವಂದನಾ.
ಅದನ್ನ ಹಿಂಬಾಲಿಸಿ ಬರುತ್ತಿರುವ ಹೋಮ್ಗಾರ್ಡ್ ಸಾಗರ, ಅದನ್ನ ಹಿಂಬಾಲಿಸಿ ಸಾಗರ ವಿದ್ಯಾರ್ಥಿಗಳು, NCC ಸಾಗರ ವಿದ್ಯಾರ್ಥಿಗಳು, ಸ್ಟೂಡೆಂಟ್ ಪೊಲೀಸ್ GPUC ಸಾಗರ ವಿದ್ಯಾರ್ಥಿನಿಯರು, GPUC ಸಾಗರ ವಿದ್ಯಾರ್ಥಿನಿಯರಿಂದ ಪಥಸಂಚಲನ. ಅದನ್ನ ಹಿಂಬಾಲಿಸಿ ಬರುತ್ತಿರುವ ಸುಭಾಷ್ ನಗರ ಪ್ರೌಢಶಾಲೆ ಸಾಗರ. ಅದನ್ನ ಹಿಂಬಾಲಿಸಿ ಬರುತ್ತಿರುವ ತುಕಡಿ ಸ್ಕೌಟ್ ತಂಡ, ಶಿವಲಿಂಗಪ್ಪ ಪ್ರೌಢಶಾಲೆ ಸಾಗರ, ಪೈ ಪ್ರೌಢಶಾಲೆ ಸಾಗರ ಇವರಿಂದ ಪಥಸಂಚಲನ. MJ ಬರುತ್ತಿರುವ ತುಕಡಿ RMSA Urdu ಪ್ರೌಢಶಾಲೆ ಸಾಗರ. ಬರುತ್ತಿರುವ ತುಕಡಿ ಮಹಮ್ಮದ್ ಕೋಯಾ ಪ್ರೌಢಶಾಲೆ ಸಾಗರ. ಅದನ್ನು ಹಿಂಬಾಲಿಸಿ ವಿದ್ಯಾರ್ಥಿಗಳಿಂದ ಪಥಸಂಚಲನ. ಇದ ಬ್ಯಾಂಡ್ ಸೆಟ್ ತಂಡ, ಪ್ರಗತಿ ಕಾಂಪೋಸಿಟ್ ಸ್ಕೂಲ್ ಸಾಗರ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬ್ಯಾಂಡ್ ಸೆಟ್ ತಂಡ.
ಸಹೋದರ ಸಹೋದರಿಯರು ಇವತ್ತು ವಿಶ್ವದಾದ್ಯಂತ ಎಲ್ಲೆಡೆ ಕೂಡ ಯಾವುದೇ ಒಂದು ಕ್ಷೇತ್ರದಲ್ಲಾದರೂ ಕೂಡ ಮುನ್ನಡೆಗೆ ಬಂದು ಪ್ರಪಂಚದಲ್ಲಿ ಕನ್ನಡಿಗರು ಅಂತ ಹೇಳಿದ್ರೆ ಹಿಂದೆ ತಿರುಗಿ ನೋಡ್ತಕ್ಕಂಥ ಮಟ್ಟಿಗೆ ಇವತ್ತು ನಮ್ಮ ಕನ್ನಡಿಗರೆಲ್ಲ ಬೆಳೆದಿದ್ದಾರೆ.
ಕನ್ನಡ ನುಡಿ ಅತ್ಯಂತ ಸುಂದರವಾದಂಥ ನುಡಿ. ಈ ನುಡಿ ಭಾಷೆ ಯಾವ ದೇಶ ಎಲ್ಲಿದ್ರೂ ಸಹ ಆ ನುಡಿ ಕನ್ನಡದ ಮಾತು ಕೇಳಿದಾಗ ಎಷ್ಟು ಸಂಭ್ರಮ ಬರುತ್ತೆ ಅನ್ನೋದು ಯೋಚನೆ ಮಾಡಬೇಕು.
ದೇವಿ ನಿನ್ನಯ ಸೊಬಗಿನ ಮಹಿಮೆಯು ಬಣ್ಣಿಸಲ ಸದಳವು. ವೇಷ ಬೇರೆ ಭಾಷೆ ಬೇರೆ, ವೇಷ ಬೇರೆ ಭಾಷೆ ಬೇರೆ, ದೇಶ ಒಂದೇ ಭಾರತ.
ಕನ್ನಡ ಧ್ವಜಾರೋಹಣ ನೆರವೇರಿದೆ. ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಇವತ್ತು ನಮ್ಮ ಇಡೀ ನಮ್ಮ ಸಾಗರದ ನೆಹರು ಮೈದಾನದಲ್ಲೂ ಸಹ ನಮ್ಮ ಎಸಿಯವರ ನೇತೃತ್ವದ ಧ್ವಜಾರೋಹಣವನ್ನ ಮಾಡಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಎಲ್ಲಾ ಶಾಲೆಯ ಮಕ್ಕಳು ಒಂದು ತಂಡಗಳಾಗಿ ಬಂದು ಅದಕ್ಕೆ ಏನಂತಿರೋದು ಟ್ಯಾಬ್ಲೋ ಮೂಲಕ ಬಂದಿದ್ದಾರೆ. ಅವರಿಗೂ ಪ್ರಶಸ್ತಿ ಇದೆ. ತುಂಬಾ ಸುಂದರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ
ಕನ್ನಡ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಕನ್ನಡ ನುಡಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಕಾರ್ಯಕ್ರಮಗಳನ್ನು.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು,
ಹಲವು ಮಂದಿ ಸೇರಿ ಸಮಷ್ಟಿಯು.
ಐದು ಬೆರಳು ಕೂಡಿ ಒಂದು ಮುಷ್ಟಿ.
ಹೊಸ್ದಾಗಿ ಮಾಡ್ದಂಗೆ ಮಾಡ್ತೀನಿ.
ಮಧ್ಯ ಸೈಡ್ ಬಿಡಿಸ್ತೀನಿ.
ಸಂಜೆ 6 ಗಂಟೆಗೆ ನಗರಸಭೆಯ ರಂಗಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದೆ. ವಿವಿಧ ಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ.